ಹಾಯ್ ಸ್ನೇಹಿತರೆ, ಹಾಯ್ ಸ್ನೇಹಿತರೆ, ನಮಸ್ಕಾರಗಳು. Welcome to again Swami Vivekananda Study ಸೆಂಟರ್ಗೆ ಆತ್ಮೀಯವಾಗಿ ಸ್ವಾಗತ ಕೋರುತ್ತಾ, ಆತ್ಮೀಯರೇ, ಟಿ ಇ ಟಿಗೆ ಸಂಬಂಧಪಟ್ಟಂತ ಎರಡ್ ಸಾವಿರದ ಇಪ್ಪತ್ತೈದರ ಒಂದು ನೋಟಿಫಿಕೇಶನ್ ಆಲ್ರೆಡಿ ಆಗಿದೆ. ಸೊ ಎಕ್ಸಾಮ್ ಡೇಟು ಸಹಿತ ಅನೌನ್ಸ್ ಆಗಿದೆ. ತಾವೆಲ್ಲರೂ ಅಪ್ಲಿಕೇಶನ್ ಹಾಕ್ತಾ ಇದ್ದಾರೆ ಅಂತ ಅನ್ಕೊಂಡಿದ್ದೇನೆ. ಸೊ ಕಡಿಮೆ ಅವಧಿಯಲ್ಲಿ ಯಾವ ರೀತಿ ಅಂಕಗಳನ್ನ ಗಳಿಸ್ಬೇಕು ಅನ್ನೋಕ್ಕಿಂತ ಯಾವ ರೀತಿ ಸಿಲೆಬಸ್ ಅನ್ನ ಕವರ್ ಮಾಡ್ಬೇಕು ಅನ್ನೋದು ಬಹಳ ಟೆಕ್ನಿಕ್ ಇದೆ. ಇಲ್ಲಿ ಸ್ಮಾರ್ಟ್ ಸ್ಟಡೀಸ್ ಬಹಳ ಇಂಪಾರ್ಟೆಂಟ್ ಅಂತ ನಾವು ಕರಿತಾ ಇದ್ದಾವೆ, ಹೌದಾ? ಸೊ ಸಾಕಷ್ಟು ವಿಡಿಯೋಸ್ಗಳು ನೋಡ್ತಾ ಇದ್ದಾರೆ, ಸಾಕಷ್ಟು ಪಾಯಿಂಟ್ಸ್ ಗಳಿದಾವೆ, ಟಾಪಿಕ್ ಗಳಿದಾವೆ, ಎಲ್ಲವೂ ಒಳ್ಳೇದ ಅನ್ಸ್ತೈತಿ. ಎಲ್ಲರೂ ಹೇಳ್ತಾ ಇದ್ದಾರೆ ಇಂಪಾರ್ಟೆಂಟ್, ಎಲ್ಲರೂ ತ್ರೀ ಸಿಕ್ಸ್ಟಿ ಡಿಗ್ರಿನೇ ಹೇಳ್ತಾ ಇರ್ತಾರೆ, ಎಲ್ಲವೂ ಇಂಪಾರ್ಟೆಂಟ್. ಅದರಲ್ಲಿ ಒಂದಿಷ್ಟು ವಿಚಾರಗಳನ್ನ ನಾನು ನಿಮ್ ಜೊತೆ ಚರ್ಚೆ ಮಾಡ್ತಾ ಇದ್ದೇನೆ. ಸೊ ಗಣಿತನ ಯಾವ ರೀತಿ ನಾವು ವರ್ಕ್ ಮಾಡಬಹುದು, ಸ್ಟಡಿಯನ್ನ ಮಾಡಬಹುದು, ಇರ್ತಕ್ಕಂಥ ದಿನಗಳಲ್ಲಿ ಗಣಿತದಲ್ಲಿ ಅತಿ ಹೆಚ್ಚು ಅಂಕಗಳನ್ನ ಯಾವ ರೀತಿ ಗಳಿಸ್ಬೇಕು ಎಂಬುದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಮಿಸ್ ಮಾಡ್ಕೊಕ್ ಹೋಗಬೇಡಿ, ಶಾರ್ಟ್ ಆಗಿ ಸ್ಪೀಡ್ ಆಗಿ ಹೇಳ್ತಾ ಇದ್ದೇನೆ ಆದ್ಮೇಲೆ. ಸೊ ನಾವು ಗಮನಿಸ್ತಾ ಇದ್ದೇವೆ ನೋಡಿ, ನಾಲ್ಕು ಭಾಗಗಳನ್ನ ಮಾಡ್ತಾ ಇದ್ದೇನೆ ನಾನು. ಒಂದು ಅಂಕಗಣಿತ, ವೆರಿ ಇಂಟ್ರೆಸ್ಟಿಂಗ್ ಇದೆ, ಒಂದಿಷ್ಟು ವಿಚಾರಗಳನ್ನ ತಾವು ಗಮನಿಸ್ಬೇಕಿಲ್ಲಿ. ಅಂಕಗಣಿತ, ಅದಾದ ನಂತರ ಅಲ್ಜಿಬ್ರಾ ಬರ್ತಾ ಇದೆ, ಸೊ ಬೀಜಗಣಿತ, ನೆಕ್ಸ್ಟ್ ರೇಖಾಗಣಿತ, ರೈಟ್? ಸೊ ರೇಖಾಗಣಿತ, ಇದಾದ ನಂತರ ಬೋಧನಾಶಾಸ್ತ್ರ. ಒಟ್ಟು ನಾಲ್ಕು ಭಾಗಗಳನ್ನ ನಾವು ಗಮನಿಸ್ತಾ ಇದ್ದೇವೆ. ಈ ವಿಡಿಯೋ ಆದ ನಂತರ ನಾನು ಏನ್ ಮಾಡ್ತೇನಪ್ಪ ಅಂದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸೈನ್ಸ್ ಬಗ್ಗೆನೂ ಸಹಿತ ಹೇಳ್ತಾ ಇದ್ದೇನೆ, ನೆನ್ಪಿಟ್ಕೊಳ್ಳಿ. ಓಕೆ, ಎಸ್, ಬನ್ನಿ, ತಡ ಮಾಡೋದು ಬೇಡ. ಸೊ ಅಂಕಗಣಿತ, ಬೀಜಗಣಿತ, ರೇಖಾಗಣಿತ ಮತ್ತು ಬೋಧನಾಶಾಸ್ತ್ರ. ಸೊ ಎಲ್ಲಾ ಕೂಡ ಒಟ್ಟು ಎಷ್ಟು ಅಂಕಗಳು ಇರ್ತದಪ್ಪ ಅಂದ್ರೆ ಮೂವತ್ತು ಅಂಕಗಳು ಇರ್ತಾ ಇದ್ದಾವೆ, ನೆನ್ಪಿಟ್ಟುಕೋರಿ. ನಮ್ ಪ್ರಕಾರ ಏನಾಗ್ತದಪ್ಪ ಅಂದ್ರ ಸೊ ಏಳು ಏಳು ಅಂಕಗಳು ಏನಾಗ್ತದಪ್ಪ ಅಂದ್ರ ಸೊ ಡಿವೈಡ್ ಆಗ್ತಾ ಇದ್ದಾವೆ. ಸೊ ನೆನ್ಪಿಟ್ಕೋರಿ, ಕೆಲವೊಮ್ಮೆ ಇಲ್ಲಿ ಎಂಟು ಬರ್ಬೋದು, ಸೊ ಇದು ಸಹಿತ ಕೆಲವೊಮ್ಮೆ ಏನಾಗ್ಬೋದು ಎಂಟು ಬರ್ಬೋದು, ರೈಟ್? ಸೊ ಇಲ್ಲಿ ಏನಾಗ್ತದಪ್ಪ ಅಂದ್ರ ಏಳು ಬರ್ತಾ ಇದ್ದಾವೆ. ಸೊ ನೆನ್ಪಿಟ್ಕೋರಿ. ಬಟ್ ಈ ರೀತಿ ಡಿವೈಡ್ ಆಗ್ತಿರ್ತದ, ಒಂದ್ ಸ್ವಲ್ಪ ವೇರಿಯೇಷನ್ ಒಂದೆರಡು ಹೆಚ್ಚು ಕಡಿಮೆ ಆಗುವಂತ ಸಾಧ್ಯತೆನೂ ಇರ್ತಾ ಇದೆ. ಸೊ ನೆನ್ಪಿಟ್ಕೋರಿ, ರೈಟ್? ಸೊ ಬೀಜಗಣಿತದಲ್ಲಿ ಏಳಕ್ಕಿಂತ ಕಡಿಮೆನೂ ಸಹಿತ ಬರ್ಬೋದು, ನೆನ್ಪಿಟ್ಕೋರಿ. ಒಂದ್ ಸ್ವಲ್ಪ ವೇರಿಯೇಷನ್ ಎವರೇಜ್ ಅನ್ನ ನಾನು ಕೊಡ್ತಾ ಇದ್ದೇನೆ ಇಲ್ಲಿ, ರೈಟ್? ಓಕೆ, ಹಾಗಾದ್ರೆ ಆದ್ಮೇಲೆ ಇಲ್ಲಿ ಗಮನಿಸ್ಬೇಕು, ನಾನು ಇವತ್ತಿನ ಈ ಒಂದು ಕಾನ್ಸೆಪ್ಟ್ ವಿಡಿಯೋದಲ್ಲಿ ಏನಿದಪ್ಪ ಅಂದ್ರ ಕಡಿಮೆ ದಿನಗಳಲ್ಲಿ ಗಣಿತವನ್ನ ಯಾವ ರೀತಿ ಕ್ಲಿಕ್ ಮಾಡ್ಕೋಬೇಕು, ಯಾವ ಟ್ರಿಕ್ ಗಳನ್ನ ಯೂಸ್ ಮಾಡ್ಕೊಂಡ, ಸೊ ಯಾವೆಲ್ಲ ಟಾಪಿಕ್ ಗಳನ್ನ ಓದ್ಬೇಕು. ಸುಮ್ ಸುಮ್ನೆ ಎಲ್ಲಾ ಟಾಪಿಕ್ ಗಳನ್ನ ಓದ್ಬೇಕಾ? ಇಲ್ಲ, ಓದೋ ಹಾಗಿಲ್ಲ ರೀ, ರೈಟ್? ಅತಿ ಈಸಿ ಆಗಿರ್ತಕ್ಕಂಥ ಟಾಪಿಕ್ ಗಳನ್ನ ನಾವು ಕವರ್ ಮಾಡ್ಬೇಕಾಗ್ತೈತಿ. ಸೊ ಹಾಗಾದ್ರೆ ಆ ಯಾವ ಟಾಪಿಕ್ ಗಳನ್ನ ನಾವು ಕವರ್ ಮಾಡಿದ್ರೆ ಸೊ ಗಣಿತಕ್ಕೆ ನಾವು ರೆಡಿ ಆಗಬಹುದು ಅನ್ನೋದೇ ಇವತ್ತಿನ ವಿಶೇಷವಾಗಿರ್ತಕ್ಕಂಥ ವಿಡಿಯೋ ಇದೆ. ಸೊ ಮೊದಲನೇದಾಗಿ ಅಂಕಗಣಿತ. ಈಗಾಗಲೇ ಸುಮಾರು ಒಂಬತ್ತು ಪರೀಕ್ಷೆಗಳಾಗಿದ್ದಾವೆ ಟಿ ಟಿಗೆ ಸಂಬಂಧಪಟ್ಟಂತೆ. ಆ ಒಂಬತ್ತು ಪರೀಕ್ಷೆಗಳನ್ನ ಗಮನಿಸಿದಾಗ, ಅವಲೋಕನ ಮಾಡಿದಾಗ ಯಾವ ಯಾವ ಪಾಠದಲ್ಲಿ ಪ್ರತಿ ವರ್ಷ ಕ್ವಶನ್ಸ್ಗಳು ಬರ್ತಾ ಇದಾವೆ ಅನ್ನೋದನ್ನ ನಾವು ನೋಡ್ತಾ ಇದ್ದಾವೆ. ಹಾಗಾದ್ರೆ ಅಂತ ಪಾಠಗಳನ್ನ ಮಾತ್ರ ನಾವೇನ್ ಮಾಡೋಣ, ಸೊ ಮೊದಲಿಗೆ ಟಾರ್ಗೆಟ್ ಮಾಡೋಣ, ನೆನಪಿರ್ಲಿತೀವಿ, ರೈಟ್? ಸೊ ಹಾಗಾದ್ರೆ ಆ ಒಂದು ಮೋಸ್ಟ್ ವಾಂಟೆಡ್ ಟಾಪಿಕ್ಗಳು ಯಾವೆಲ್ಲ ಇದಾವೆ ಅನ್ನೋದನ್ನ ಸೊ ಮೂಲವಾಗಿ ನಾವು ನೋಡೋಣ. ಸೊ ಅಂಕಗಣಿತದ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೇವೆ. ಅಂಕಗಣಿತದಲ್ಲಿ ಮೊದಲನೇ ಟಾಪಿಕ್ ಅನ್ನ ಗಮನಿಸಬೇಕು, ಮೋಸ್ಟ್ ವಾಂಟೆಡ್ ಸರಣಿಗಳು.
ಪ್ರೋಗ್ರೆಷನ್ ಅಂತ ನಾವು ಕರಿತಾ ಇದ್ದಾವೆ. ಅರ್ಥಮ್ಯಾಟಿಕ್ ಪ್ರೋಗ್ರೆಷನ್ ಎ ಪಿ ಅನ್ನಬಹುದು. ಅದರಲ್ಲಿ ಮೋಸ್ಟ್ ಟಾರ್ಗೆಟ್ ಎ ಪಿನ ಇರ್ತಾ ಇದೆ, ನೆನ್ಪಿಟ್ಕೊಳ್ಳಿ. ಶ್ರೇಣಿಗಳ ಮೇಲೆ ಪ್ರತಿ ಬಾರಿ ಪ್ರಶ್ನೆ ಬಂದಿದೆ, ನೆನ್ಪಿಟ್ಕೊಳ್ಳಿ. ಪ್ರತಿ ಬಾರಿ ಮೊತ್ತ ಕಂಡುಹಿಡಿಯೋದಾಗಿರ್ಬೋದು, ಪದಗಳಾಗಿರ್ಬೋದು, ಸೊ ಯಾವುದೇ ಒಂದು ಲೆಕ್ಕ ಆಗಿರ್ಬೋದು, ಗ್ಯಾರಂಟಿ ಪ್ರಶ್ನೆಗಳು ಬರ್ತಾ ಇದ್ದಾವೆ, ನೆನ್ಪಿಟ್ಕೊಳ್ಳಿ, ರೈಟ್. ಶ್ರೇಣಿಗಳ ಮೇಲೆ ಏನಾಗ್ತದೆ, ಈ ಒಂದು ಕಾನ್ಸೆಪ್ಟ್ ಬಂದೇ ಬರ್ತಾ ಇದೆ, ಸೊ ನೆನ್ಪಿಟ್ಕೊಳ್ಳಿ. ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್. ಸೊ ಶ್ರೇಣಿಗಳ ಆದ ಕೂಡಲೇ ಅಂಕಗಣಿತದಲ್ಲಿ ಅತಿ ಹೆಚ್ಚು ಹೈಲೈಟ್ ಆಗಿರ್ತಕ್ಕಂಥ ಮತ್ತೊಂದು ಟಾಪಿಕ್ ಯಾವ್ದಪ್ಪ ಅಂತ ಕೇಳಿದ್ರೆ ಸೊ that is so ಸಂಖ್ಯಾಶಾಸ್ತ್ರ ಅಂತ ಕರಿತಾ ಇದ್ದಾವೆ, ನೆನ್ಪಿಟ್ಕೊಳ್ಳಿ. ಯಾವುದು? ಸಂಖ್ಯಾಶಾಸ್ತ್ರ ಅಂತ ನಾವು ಕರಿತಾ ಇದ್ದಾವೆ, ಸ್ಟಾಟಿಕ್ಸ್ ಅಂತ ನಾವು ಕರಿತಾ ಇದ್ದೇವೆ. ಸೊ ಸ್ಟಾಟಿಕ್ಸ್ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ ಇದೆ, ನೆನ್ಪಿಟ್ಟು ನೋಡಿ. ಒಂದೇದು ಶ್ರೇಣಿಗಳ ಟಾಪಿಕ್, ಎರಡನೇದ ಸಂಖ್ಯಾಶಾಸ್ತ್ರ. ನೀವೇನ್ ಮಾಡ್ರಿ, ಟಾರ್ಗೆಟ್ ಅನ್ನ ಮಾಡ್ರಿ, ಅದರ ಮೇಲೆ ಪ್ರತಿ ಬಾರಿ ಪ್ರಶ್ನೆಗಳು ಬಂದಿದ್ದಾವೆ. ಇನ್ನ ಮೂರನೇದ ಸಂಖ್ಯಾಶಾಸ್ತ್ರ ಆದ ನಂತರ ಸಂಖ್ಯೆಗಳು ಅನ್ನುವಂತ ಟಾಪಿಕ್ ಇದೆ. ಸಂಖ್ಯೆಗಳಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಯಾವ್ದ್ರ ಬಗ್ಗೆ ಚರ್ಚೆ ಮಾಡ್ಬೇಕಂದ್ರ ಭಾಗಲಬ್ಧ ಮತ್ತು ಅಭಾಗಲಬ್ಧ ಮತ್ತು ವಾಸ್ತವ ಸಂಖ್ಯೆಗಳು, ಮಸಾಲಸ, ಅಪವರ್ತನ, ಅಪವರ್ತನಗಳು ಬರ್ತಾ ಇದಾವೆ, ಅವಿಭಾಜ್ಯ ಸಂಖ್ಯೆಗಳು, ವಿವಿಧ ವಿಭಿನ್ನ ರೀತಿಯ ಸಂಖ್ಯಾ ಪದ್ಧತಿಯನ್ನು ಬರ್ತಾ ಇದೆ. ಆ ಸಂಖ್ಯೆಗಳ ಮೇಲೆ ಏನಾಗ್ತದಪ್ಪ ಅಂದ್ರೆ ಪ್ರಶ್ನೆ ಪ್ರತಿ ಬಾರಿ ಇರ್ತಾ ಇದೆ, ನೆನ್ಪಿಟ್ಕೊಳ್ಳಿ. ಸಮಸ್ಯೆ ಆಗಿರ್ಬೋದು, ಅಪವರ್ತನ ಅಪವರ್ತನಗಳಾಗಿರ್ಬೋದು, ಹೌದಾ? ಸೊ ಭಾಗಲಬ್ಧ ಸಂಖ್ಯೆಗಳು, ದಶಮಾಂಶ ಸಂಖ್ಯೆಗಳು, ಗಣರಾಶಿ ಸಂಖ್ಯೆಗಳು, ರೈಟ್. ಸೊ ಇವೆಲ್ಲವೂ ಸಹಿತ ಏನಾಗ್ತಪ್ಪ ಅಂದ್ರೆ ಇದ್ರ ಮೇಲೆ ಪ್ರಶ್ನೆ ಬರ್ತಾ ಇದೆ. ಇನ್ನ ಇದಾದ ನಂತರ ನೆಕ್ಸ್ಟ್ ನಾವು ನೋಡ್ತಾ ಇದ್ದೇವೆ, ಅತಿ ಹೆಚ್ಚು ಟಾಪಿಕ್ಗಳು ಕವರ್ ಆಗಿದ್ದು ಅಥವಾ ಒಂದು ಕ್ವಶನ್ಸ್ ಕವರ್ ಆಗ್ತಾ ಇರೋದು ಯಾವಪ್ಪ ಅಂದ್ರೆ ಸೊ that is ವಾಣಿಜ್ಯ ಗಣಿತ ಅಂತ ಕರಿತಾ ಇದ್ದಾವೆ. ಲಾಭ ನಷ್ಟ, ಶೇಕಡಾ ಲಾಭ, ಶೇಕಡಾ ನಷ್ಟ, ಮಾರಿದ ಬೆಲೆ, ಕೊಂಡ ಬೆಲೆ, ಸರಳ ಬಡ್ಡಿ, ರಿಯಾಯಿತಿ. ಸೊ ಈ ಒಂದು ಕಾನ್ಸೆಪ್ಟ್ಗಳ ಮೇಲೆ ಶೇಕಡಾ ಏರಿಕೆ, ಶೇಕಡಾ ಇಳಿಕೆ ಆಗಿರ್ಬೋದು, ಚಕ್ರ ಬಡ್ಡಿ, ಸರಳ ಬಡ್ಡಿ ಆಗಿರ್ಬೋದು, ರೈಟ್. ಸೊ ಈ ಒಂದು ಕಾನ್ಸೆಪ್ಟ್ಗಳ ಮೇಲೆ ಏನಾಯ್ತಪ್ಪ ಅಂದ್ರೆ ಅತಿ ಹೆಚ್ಚು ಕ್ವಶನ್ಸ್ಗಳು ಏನಾಗಿದೆ ಅಂದ್ರೆ ರಿಪೀಟ್ ಆಗಿರುವುದನ್ನ ನಾವು ಗಮನಿಸ್ತಾ ಇದ್ದೇವೆ, ನೆನಪಿರ್ಲಿ ನಿಮಗೆ, ರೈಟ್. ಸೊ ಇಂಪಾರ್ಟೆಂಟ್ ಟಾಪಿಕ್ ರೀ. ಆ ಪ್ರತಿ ಬಾರಿ ಇದ್ರ ಮೇಲೆ ಪ್ರಶ್ನೆಗಳೇನಾಗ್ತಂದ್ರೆ ಬರುವಂತ ಸಾಧ್ಯತೆಗಳು ತುಂಬಾನೇ ಇದಾವೆ, ನೆನ್ಪಿಟ್ಕೊಳ್ಳಿ. ಗ್ಯಾರಂಟಿ ಪ್ರತಿ ವರ್ಷ ಇದ್ರ ಮೇಲೆ ಬಂದಿದಾವೆ, ರೈಟ್. ಎಸ್ ನೋಡಿ, ಅತಿ ಈಸಿಯಾಗಿರ್ತಕ್ಕಂಥ ಟಾಪಿಕ್ ಗಳಿದಾವೆ. ಜೊತೆಗೆ ಏನಪ್ಪಾ ಅಂದ್ರೆ ಎಕ್ಸಾಮ್ ಗ್ಯಾರಂಟಿ ಬರ್ತಾ ಇದಾವೆ. ಈ ಸಂಖ್ಯೆಯಲ್ಲಿ ಅಭಾಗಲಬ್ಧ ಸಂಖ್ಯೆ, ಕರಣೆಗಳು ಸಹಿತ ಇದರಲ್ಲಿನ ಬರ್ತಾ ಇದಾವೆ, ನೆನ್ಪಿಟ್ಕೋರಿ, ಹೌದಾ? ಸೊ ಹಾಗಾಗಿ ಈ ಒಂದು ಟಾಪಿಕ್ ಕಂಪಲ್ಸರಿ ಏನಂತಂದ್ರೆ ಎಕ್ಸಾಮ್ ಬರ್ತಾ ಇದೆ. ಈ ಟಾಪಿಕ್ ಅನ್ನ ನೀವು ಕವರ್ ಮಾಡ್ಲೇಬೇಕಾಗ್ತೈತಿ, ರೈಟ್. ಸೊ ಇನ್ನೊಂದು important topic, so that is ಅನುಪಾತ ಮತ್ತು ಸಮಾನುಪಾತ ಅಂತ ಕರಿತಾ ಇದ್ದೇವೆ. ರೇಷಿಯೋ ಬರ್ತಾ ಇದೆ. ಸೊ ಪ್ರಿಪರೇಷನ್ ಅನುಪಾತಗಳ ಮೇಲೆ ಸಹಿತ ಒಂದು ಕ್ವಶನ್ಸ್ ಏನಾಗುದು ಬರುವಂತ ಸಾಧ್ಯತೆಗಳು ಇರ್ತಾ ಇದ್ದಾವೆ ಅನ್ನೋದನ್ನ ನೋಡೋದಾದ್ರೆ, ಸೊ ನೆಕ್ಸ್ಟ್ ಬೀಜಗಣಿತಕ್ಕೆ ಹೋಗೋದಾದ್ರೆ, ಸೊ ನೋಡಿ ಬೀಜಗಣಿತದಲ್ಲಿ ಬರ್ತಕ್ಕಂತ ಅತಿ ಹೆಚ್ಚು ಸೊ ಬೀಜಗಣಿತದ ಸೂತ್ರಗಳು ಬರ್ತಾ ಇದಾವೆ. ಸುಮಾರು ಹತ್ತು ಇಪ್ಪತ್ತು ಸೂತ್ರಗಳಿದಾವೆ. ಆ ಇಪ್ಪತ್ತು ಸೂತ್ರಗಳ ಮೇಲೆ ಗ್ಯಾರಂಟಿ ಏನಾಗ್ತದೆ ಹೇಳ್ರಿ, ಒಂದು ಪ್ರಶ್ನೆ ಗ್ಯಾರಂಟಿ ಬರ್ತಾ ಇದೆ, ನೆನಪಿಡಿ. ಪಕ್ಕ ಫಿಕ್ಸ್ ಸೂತ್ರಗಳನ್ನ ಒಂದ್ ಕಡೆ ಬರ್ಕೊಂಡು ಇಟ್ಕೊಳ್ಳಿ, ಅದನ್ನ ಬಿಡಿಸುವಂತ ಪ್ರಯತ್ನ ಮಾಡಿ. ಆ ಸೂತ್ರಗಳ ಮೇಲೆ ಗ್ಯಾರಂಟಿ ಏನಾದ್ರೆ ಅಂದ್ರೆ ಪ್ರಶ್ನೆಗಳು ಬರ್ತಾ ಇದಾವೆ, ರೈಟ್. ಸೊ ಸೂತ್ರಗಳ ಆದ ಕೂಡಲೇ ನೆಕ್ಸ್ಟ್ ಬೀಜಗಣಿತದಲ್ಲಿ ಮುಖ್ಯ ಇಂಪಾರ್ಟೆಂಟ್ ಟಾಪಿಕ್ ಯಾವ್ದಪ್ಪ ಅಂದ್ರ ಸೊ that is ಆ ಬಹುಪದೋಕ್ತಿಗಳು ಅದನ್ನು ಕರಿತಾ ಇದಾವೆ, ನೆನ್ಪಿಟ್ಕೊಳ್ಳಿ.
ಬಹುಪದೋಕ್ತಿಗಳು, ಪಾಲಿನೋಮಿಯಲ್ ಅಂತ ನಾವು ಕರಿತಾ ಇದ್ದಾವೆ. ಈ ಪಾಲಿನೋಮಿಯಲ್ಗಳ ಮೇಲೆ ಸಹಿತ ಪ್ರಶ್ನೆ ಬರ್ತಾ ಇದ್ದಾವೆ. ಇದಾದ ನಂತರ ಮೋಸ್ಟ್ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಮತ್ತೊಂದು ಬೀಜಗಣಿತ ಟಾಪಿಕ್, ಸೊ that is ವರ್ಗ ಸಮೀಕರಣಗಳು, ಕ್ವಾಡ್ರಿಲ್ಯಾಟರಲ್ ಇಕ್ವೇಶನ್ಸ್ ಗಳು ಬರ್ತಾ ಇದಾವೆ. ಸೊ ಇದ್ರ ಮೇಲೆ ಕ್ವಶನ್ಸ್ ಗಳ ಸಾಧ್ಯತೆ ತುಂಬಾನೇ ಇದಾವೆ, ನೆನಪಿರ್ಲಿ ನಿಮಗೆ, ರೈಟ್? ಎಸ್, ಇದಾದ ನಂತರ ನೆಕ್ಸ್ಟ್ ಮೋಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ರೇಖಾತ್ಮಕ ಸಮೀಕರಣಗಳು ಅಂತ ಬರ್ತಾ ಇದಾವೆ, ನೆನ್ಪಿಟ್ಕೊಳ್ಳಿ. ರೇಖಾತ್ಮಕ ಸಮೀಕರಣ, ಲೀನಿಯರ್ ಇಕ್ವೇಶನ್ಸ್ ಗಳು ಬರ್ತಾ ಇದಾವೆ. ಈ ಒಂದು ಕಾನ್ಸೆಪ್ಟ್ ಮೇಲೆ ಸಹಿತ ಏನಾಗ್ತದೆ ಅಂದ್ರೆ ಪ್ರಶ್ನೆಗಳು ಬರ್ತಾ ಇದಾವೆ. ಸೊ ನೆಕ್ಸ್ಟ್ ಇನ್ನೊಂದು ಟಾಪಿಕ್ ಹೇಳ್ಬೋದು, ಘಾತಾಂಕಗಳು. ಈ ಘಾತಾಂಕಗಳ ಮೇಲೆ ಸಹಿತ ಪ್ರಶ್ನೆಗಳು ಏನಾಗ್ತದೆ, ಸೊ ಬಂದೇ ಬರುವಂತ ಸಾಧ್ಯತೆಗಳು ತುಂಬಾನೇ ಇದಾವೆ. ಈ ಟಾಪಿಕ್ ಗಳನ್ನ ಕವರ್ ಮಾಡಿದ್ರೆ ಖಂಡಿತವಾಗಿಯೂ ಸಹಿತ ನಿಮ್ಗೆ ಏನಾಗ್ತದೆ ಅಂದ್ರೆ ಬಹಳಷ್ಟು ಹೆಲ್ಪ್ಫುಲ್ ಆಗ್ತಾ ಇದೆ, ರೈಟ್? ಎಸ್, ಇದಾದ ನಂತರ ನೆಕ್ಸ್ಟ್ ನಾವು ನೋಡ್ತಾ ಇದ್ದಾವೆ, ಸೊ that is ರೇಖಾಗಣಿತ, ಮೋಸ್ಟ್ ಪಾಪ್ಯುಲರ್. ಕೆಲವೊಂದು ಎಂಟರಿಂದ ಹತ್ತು ಕ್ವಶನ್ಸ್ ಗಳು ಸಹಿತ ಕೆಲವೊಂದು ಎಕ್ಸಾಮ್ ದಾಗ ಬಂದಿದ್ದಾವೆ ನೋಡಿ. ಒನ್ ಫೋರ್ತ್ ಅಂತ ನಾವು ಕರಿತಾ ಇದ್ದೇವೆ. ಒನ್ ಫೋರ್ತ್ ಅನ್ನೋಕ್ಕಿಂತವೇ ಥರ್ಡ್ ಪಾರ್ಟ್ ಅಂತ ಹೇಳ್ಬೋದು. ಏನ್ ಮೂವತ್ ಕ್ವಶನ್ ಅಲ್ಲ, ಅದ್ರಾಗ ಹತ್ತು ಪ್ರಶ್ನೆಗಳೇನಾಗ್ಬೋದು ರೇಖಾಗಣಿತಗಳು ಬರ್ಬೋದು. ಅಷ್ಟೊಂದು ಇಂಪಾರ್ಟೆಂಟ್ ಟಾಪಿಕ್ ಇದೆ, ಹೌದಾ? ಹಾಗಾದ್ರೆ ಸರ್ ಇದರಲ್ಲಿ ಯಾವ ಬರ್ತಾವ್ರಿ ಅಂತ ಕೇಳಿದ್ರೆ ಸಿಂಪಲ್ ಆಗಿ most most danger topic that is trigonometry. ಇದರ ಮೇಲೆ ಪ್ರತಿ ಅಂದ್ರೆ ನೋಡಿ, ನಾನು ಏನ್ ಟಾಪಿಕ್ ಕೊಡೋದ್ರೆ ಇದ್ರ ಮೇಲೆ ಗ್ಯಾರಂಟಿ ಪ್ರಶ್ನೆಗಳು ಬಂದವು, ಪ್ರತಿ ಬಾರಿ ಪ್ರಶ್ನೆಗಳು ಬಂದಿದ್ದಾವೆ. ಈ ಟಾಪಿಕ್ ಗಳನ್ನ ನಾವು ಕವರ್ ಮಾಡ್ಲೇಬೇಕು, ಏನ್ ಮಾಡ್ತೇವೆ ಗೊತ್ತಿಲ್ಲ. ತ್ರಿಕೋನಮಿತಿ ಮೇಲೆ ಕ್ವಶನ್ಗಳು ಕವರ್ ಆಗ್ಲೇಬೇಕು. ವೃತ್ತಗಳ ಪಾಠ ಇದೆ. ಸೊ ವೃತ್ತಗಳ ವಿಸ್ತೀರ್ಣ, ಆ ಸುತ್ತಳತೆ, ವೃತ್ತಗಳ ಒಂದು ಲಕ್ಷಣಗಳು, ಸ್ಪರ್ಶಕಗಳು, ಛೇದಕಗಳು, ರೈಟ್? ಸೊ ವೃತ್ತಕ್ಕದ ಪ್ರಮೇಯಗಳಾಗಿರ್ಬೋದು, ವೃತ್ತದ ಮೇಲಿನ ಲೆಕ್ಕಗಳಾಗಿರ್ಬೋದು, ಏಕಕೇಂದ್ರೀಯ ವೃತ್ತ, ಸರ್ವಸಮ ವೃತ್ತಗಳು, ಹೌದಾ? ಎಸ್, ಇದರ ಮೇಲೆ ಗ್ಯಾರಂಟಿ ಪ್ರಶ್ನೆಗಳು ಬರ್ತಾ ಇದ್ದಾವೆ, ನೆನ್ಪಿಟ್ಟು, ರೈಟ್? ಎಸ್, ವೃತ್ತಗಳು ಆದ ಕೂಡಲೇ most danger another topic that is ತ್ರಿಭುಜಗಳು. ತ್ರಿಭುಜ, ತ್ರಿಭುಜದ ವಿಧಗಳು, ತ್ರಿಭುಜದ ಮೇಲಿನ ಪ್ರಮೇಯಗಳು, ಸಮರೂಪತೆ ಆಗಿರ್ಬೋದು, ಸರ್ವಸಮ ತ್ರಿಭುಜಗಳಾಗಿರ್ಬೋದು, ತ್ರಿಭುಜಗಳ ಮೇಲಿನ ಪ್ರಮೇಯಗಳಾಗಿರ್ಬೋದು, ತ್ರಿಭುಜದ ಲಕ್ಷಣಗಳಾಗಿರ್ಬೋದು, ತ್ರಿಭುಜದ ಮಧ್ಯರೇಖೆ, ತ್ರಿಭುಜದ ಎತ್ತರಗಳು, ತ್ರಿಭುಜದ ಲಂಬ ರೇಖೆಗಳಾಗಿರ್ಬೋದು, ರೈಟ್? ಸೊ ಇವೆಲ್ಲದರ ಮೇಲೆ ಏನಾದ್ರೂ ಪ್ರಶ್ನೆಗಳು ಗ್ಯಾರಂಟಿ ಪ್ರತಿ ಬಾರಿ ಬಂದೇ ಬಂದಿದ್ದಾವೆ, ನೆನ್ಪಿಟ್ಕೊಳ್ಳಿ. ತ್ರಿಭುಜದ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್, ರೈಟ್? ಸೊ ಇದಾದ ನಂತರ ಮತ್ತೊಂದು ಮೋಸ್ಟ್ ವಾಂಟೆಡ್ ಟಾಪಿಕ್, ಸೊ ವಿಸ್ತೀರ್ಣಗಳು, ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಅಂತ ನಾವು ಕರಿತಾ ಇದ್ದಾವೆ, ನೆನ್ಪಿಟ್ಕೊಳ್ಳಿ. ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಅಂತ ನಾವು ಕರಿತಾ ಇದ್ದಾವೆ, ನೆನ್ಪಿಟ್ಕೊಳ್ಳಿ. ವಿಸ್ತೀರ್ಣ ಘನಫಲಗಳು ಅಂದ್ರೆ ಈಗ ಉದಾಹರಣೆ ಮೂರು ಆಯಾಮದ ಚಿತ್ರಗಳು, ಮೂರು ಆಯಾಮದ ಆಕೃತಿಗಳ ಸೂತ್ರಗಳನ್ನ ನೆನ್ಪಿಟ್ಕೋರಿ, ಮೂರು ಆಯಾಮದ ಸೂತ್ರಗಳು ನೆನ್ಪಿಟ್ಕೋರಿ. ಗ್ಯಾರಂಟಿ ನಿಮ್ಗೆ ಗೊತ್ತಿರ್ಬೇಕು, ಇಡೀ ಗಣಿತದಲ್ಲಿ ಸೂತ್ರ ಒಂದ್ ಒಂದ್ ಐದು ಡೈರೆಕ್ಟ್ ಕ್ವಶನ್ಸ್ ಗಳು ಬರ್ತಾ ಇದಾವೆ. ನಾಲ್ಕರಿಂದ ಐದು ಕ್ವಶನ್ಸ್ ಗಳು ಸೂತ್ರಗಳ ಮೇಲೆ ಇರ್ತಾವ. ಸೂತ್ರ ಬಂದು ಅಂದ್ರೆ ಲೆಕ್ಕಗಳು ಬಂದು, ಒಮ್ಮೊಮ್ಮೆ ಸೂತ್ರನ ಕೇಳ್ತಾರೆ ಡೈರೆಕ್ಟ್ ಆಗಿ, ಕೇಳಲಿಕ್ಕೆ ಬರೋದಿಲ್ಲ. ಹಾಗಾಗಿ ಸೂತ್ರಗಳು ಗಣಿತದಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿರ್ತಾ ಇದಾವೆ. ಸೊ ನೆನಪಿರ್ಲಿ ನೋಡಿ, ತ್ರಿಕೋನಮಿತಿ ಆಗಿರ್ಬೋದು, ವೃತ್ತಗಳು, ತ್ರಿಭುಜಗಳು, ನೆಕ್ಸ್ಟ್ ಆ ವಿಸ್ತೀರ್ಣ ಮತ್ತು ಘನಫಲಗಳು ಅಂತ ಬರ್ತಾ ಇದಾವೆ, ನೆನ್ಪಿಟ್ಟುಕೊಳ್ಳಿ.
ರೈಟ್. ಇಲ್ಲಿ ವಿಸ್ತೀರ್ಣ ಮತ್ತು ಘನಫಲ ಅಂದ್ರೆ ಏನ್ರಿ? ಶಂಕುವಿನ ವಿಸ್ತೀರ್ಣ ಮೇಲ್ಮೈ, ಪೂರ್ಣ ಮೇಲ್ಮೈ ಘನಫಲ, ಸಿಲಿಂಡರ್ನ ಪೂರ್ಣ ಪಾರ್ಶ್ವ ಮೇಲ್ಮೈ ಘನಫಲ, ಹೌದಾ? ಸೊ ಅರ್ಧ ವೃತ್ತ ಆಗಿರ್ಬೋದು, ವೃತ್ತ ಆಗಿರ್ಬೋದು, ಆಯತ ಆಗಿರ್ಬೋದು, ಚೌಕ ಆಗಿರ್ಬೋದು, ಹೌದಾ? ಸೊ ವಜ್ರಾಕೃತಿ ಇವು ಏನ್ ಬರ್ತಾ ಇದಾವಲ್ಲ, ಸೊ ಇವುಗಳ ವಿಸ್ತೀರ್ಣ, ಪೂರ್ಣ ಮೇಲ್ಮೈಯ, ನೆಕ್ಸ್ಟ್ ಪಾರ್ಶ್ವ ಮೇಲ್ಮೈಯ, ನೆಕ್ಸ್ಟ್ ಘನಫಲಗಳು, ರೈಟ್, ಜೋಡಿಸಿದ ಆಕೃತಿಗಳು. ಸೊ ಎಲ್ಲವುಗಳನ್ನ ಒಳಗೊಂಡಿರ್ತಕ್ಕಂಥ ಟಾಪಿಕ್ that is ಯಾವ್ದು ವಿಸ್ತೀರ್ಣ ಮತ್ತು ಘನಫಲಗಳು. ಸೊ ಇದ್ರ ಮೇಲಿನೂ ಸಹಿತ ಪ್ರಶ್ನೆಗಳೇನಾಗೋದಿಲ್ರಿ ಬರುವಂತಹ ಸಾಧ್ಯತೆ ತುಂಬಾನೇ ಇದೆ, ನೆನ್ಪಿರ್ಲಿ. ಸೊ ಹಾಗಾಗಿ ಈ ಟಾಪಿಕ್ ಅನ್ನ ಮಿಸ್ ಮಾಡ್ಲೇಬಾರದು ನಾವು, ನೆನ್ಪಿಟ್ಕೊಳ್ಳಿ. ಯಾವುದು ರೇಖಾಗಣಿತದಲ್ಲಿ ಪ್ರಮುಖವಾಗಿರ್ತಕ್ಕಂಥ ಟಾಪಿಕ್ ಅಂತ ಹೇಳ್ಬೋದು, ರೈಟ್. ಇನ್ನ ಇದಾದ ನಂತರ ಪ್ರಮುಖವಾಗಿ ರೇಖೆಗಳು ಮತ್ತು ಕೋನಗಳು ಅನ್ನುವಂಥ ಟಾಪಿಕ್ ಬರ್ತಾ ಇದೆ. ರೇಖೆಗಳು ಮತ್ತು ಕೋನಗಳು, ರೈಟ್. ಸೊ ರೇಖೆಗಳು ಮತ್ತು ಕೋನಗಳು ನೋಡಿ, ನಾನು ಪ್ರತಿಯೊಂದು ಡಿವೈಡೇಷನ್ ಐದೇ ಟಾಪಿಕ್ ಗಳನ್ನ ಕೊಡ್ತಾ ಇದ್ದೇನೆ ನಿಮ್ಗೆ. ಇವಂತೂ ಮಾಡಲೇಬೇಕಾಗಿರ್ತಕ್ಕಂಥ ಟಾಪಿಕ್ಗಳಿದಾವೆ, ಸೊ ನೆನ್ಪಿಟ್ಕೊಳ್ಳಿ. ರೇಖೆಗಳು ಕೋನಗಳ ಹತ್ರ ಸಾಕಷ್ಟು ಇದಾವೆ. ಅನುರೂಪ ಕೋನ, ಆ ನೆಕ್ಸ್ಟ್ ಪಾರ್ಶ್ವ ಕೋನಗಳು, ಶೃಂಗಾಭಿಮುಖ ಕೋನಗಳು, ಪರ್ಯಾಯ ಕೋನಗಳು, ರೈಟ್, ಸಮಾಂತರ ರೇಖೆಗಳು, ಛೇದಿಸುವ ರೇಖೆಗಳು, ರೈಟ್. ಸಾಕಷ್ಟು ರೇಖೆ ಕೋನಗಳು ಬರ್ತಾ ಇದಾವೆ, ಅಲ್ಲಿ ಲೆಕ್ಕಗಳು ಬರ್ತಾ ಇದಾವೆ, ಕೋನಗಳನ್ನ ಕಂಡುಹಿಡಿಯೋದು ಬರ್ತಾ ಇದೆ, ಸಾಕಷ್ಟು ಅಂಶಗಳಲ್ಲಿ ಏನಾಯ್ತಪ್ಪ ಅಂದ್ರೆ ಬರ್ತಾ ಇದಾವೆ, ನೆನ್ಪಿಟ್ಕೊಳ್ಳಿ ನೋಡಿ. ಹೌದಾ? ಎಸ್, ಇಷ್ಟೆಲ್ಲ ನಾವು ಗಮನಿಸಿದಂದ್ರ ದಿನ ಒಂದೊಂದು ಟಾಪಿಕ್ ಓದ್ರಿ ಅಂದ್ರೆ ಹದಿನೈದು ದಿವಸನಾಗ ಹದಿನೈದು ಟಾಪಿಕ್. ಮತ್ ನಿಮಗೆ ಎಕ್ಸ್ಟ್ರಾ ಟೈಮ್ ಇತ್ತಂದ್ರೆ ಸಾಕಷ್ಟು ಇನ್ನೂ ಇದೆ. ಇದ್ರಾಗ ಇನ್ನೊಂದು ಬರುವಂತ ಸಾಧ್ಯತೆ ಇದೆ, ಸಂಭವನೀಯತೆ ಟಾಪಿಕ್ ಇದೆ, ಅದನ್ನು ಓದಬಹುದು ನೀವು, ಸಂಭವನೀಯತೆ, ಹೌದಾ? ಸೊ ಸಂಭವನೀಯತೆ ಟಾಪಿಕ್ ಅನ್ನ ನೀವೇನ್ ಮಾಡ್ಬೋದು ಇದೆ, ಸೊ ಕವರ್ ಮಾಡಕ್ ಸಾಧ್ಯತೆ ಅನುಕೂಲ ಇದೆ. ಆ ಟಾಪಿಕ್ ಅದ್ರ ಮೇಲೆ ಸಹಿತ ಪ್ರಶ್ನೆಗಳೇನಂತಂದ್ರೆ ಬಂದೇ ಬರ್ತಾ ಇದಾವೆ, ನಿಮ್ಗೆ ಗೊತ್ತಿರ್ಬೇಕು. ಇನ್ನು ಇನ್ನು ಸಾಕಷ್ಟು ಇನ್ನ ಪ್ರಶ್ನೆಗಳಿದಾವೆ. ಎಲ್ಲಿ ಇಲ್ಲಿ ಇನ್ನೊಂದು ಪ್ರಶ್ನೆ ಹೇಳ್ಬೇಕು, ಈಗ ನಾನು ಇನ್ನೊಂದು ಟಾಪಿಕ್ ಯಾವ್ದು, ನಿರ್ದೇಶಾಂಕ ರೇಖಾಗಣಿತ, ಕೋಆರ್ಡಿನೇಟ್ ಜಾಮೆಟ್ರಿ ಅಂತಂದಿದೆ, ಹೌದಾ? ಸೊ ಇದ್ರ ಮೇಲೂ ಸಹಿತ ಪ್ರಶ್ನೆ ಬರ್ತಾ ಇದಾವೆ. ನಿಮಗೆ ಎಕ್ಸ್ಟ್ರಾ ಟೈಮ್ ಇತ್ತಂದ್ರೆ ನಂತರ ಓದ್ರಿ. ನಾನು ಸ್ಟಾರ್ಟಿಂಗ್ ನಂಬರ್ ಏನಕ್ಕೆ ಅಂದ್ರೆ ಅವತನ್ ಪೆಲ್ಲ ಮುಗಿಸ್ರಿ, ನಂತರದು ಬರ್ಬೋದು ಬರ್ದೇನೆ ಇರ್ಬೋದು, ಮೋಸ್ಟ್ ಇಂಪಾರ್ಟೆಂಟ್ ಮೇಲೆ ಬರ್ದಿದ್ದೇನೆ, ನೆನ್ಪಿಟ್ಟುಕೋರಿ. ನಿರ್ದೇಶಾಂಕ ಗಣಿತ ಇದೆ, ಅದ್ರ ಮೇಲೂ ಬರ್ಬೋದು ನಿಮಗೆ ಪ್ರಶ್ನೆಗಳು ಎಕ್ಸಾಮ್ದಾಗ, ಹೌದಾ? ನಿರ್ದೇಶಾಂಕ ಗಣಿತ ಎಕ್ಸ್ ಅಕ್ಷ ವಾಯ್ ಅಕ್ಷ ಆಗಿರ್ಬೋದು, ಮೂಲ ಬಿಂದು ಆಗಿರ್ಬೋದು, ಡಿಸ್ಟೆನ್ಸ್ ಆಗಿರ್ಬೋದು, ತ್ರಿಭುಜದ ವಿಸ್ತೀರ್ಣ ಆಗಿರ್ಬೋದು, ಹೌದಾ? ಶೃಂಗಗಳನ್ನ ಕಂಡುಹಿಡಿಯೋದಾಗಿರ್ಬೋದು, ಅವುಗಳ ನಡುವಿನ ದೂರ ಕಂಡುಹಿಡಿಯ ಅನ್ಬೋದು, ಆ ವಿಭಾಜ್ಯತೆ ನಿಯಮ, ಸಾರಿ ಏನದು ವಿಭಾಜಕಗಳು ಬರ್ತಾ ಇದಾವೆ, ಹೌದಾ? ಎಂ ಅನುಪಾತ ಎನ್ ವಿಭಾಜಕತೆ ಬರ್ತಾ ಇದೆ, ಜೊತೆಗೆ ಏನಪ್ಪಾ ಅಂತಾರೆ ಮಧ್ಯ ಬಿಂದು ಬರ್ತಾ ಇದೆ, ಹೌದಾ? ತ್ರಿಭುಜದ ವಿಸ್ತೀರ್ಣಗಳು ಬರ್ತಾ ಇದಾವೆ, ಚತುರ್ಭುಜದ ವಿಸ್ತೀರ್ಣಗಳು ಈ ನಿರ್ದೇಶಾಂಕ ರೇಖಾಗಣಿತದಲ್ಲಿ ಬರ್ತಾ ಇದಾವೆ, ಹೌದಾ? ಸೊ ಅವುಗಳನ್ನ ನಾವೇನ್ ಮಾಡ್ಬೋದು, ಸ್ಟಡಿ ಮಾಡಬಹುದು. ಸೊ ಅಲ್ಲಿ ಬರ್ತಾ ಇದಾವೆ. ಇಷ್ಟ ಮೋಸ್ಟ್ ಪಾಪ್ಯುಲರ್ ವಾಂಟೆಡ್. ಇನ್ನು ಸಾಕಷ್ಟು ಇದಾವೆ ರೇಖಾಗಣಿತದಾಗ. ಸಮಮಿತಿ ಇದೆ, ಒಂದ್ ಮಾರ್ಕಾಶನ್ ಬರ್ಬೋದು, ಅಥವಾ ಸಮಮಿತಿ ಆದ ಕೂಡಲೇ ಬಹುಭುಜಾಕೃತಿಗಳು ಅಂತ ಬರ್ತಾ ಇದಾವೆ, ನಿಯಮಿತ ಬಹುಭುಜ, ಅದ್ರ ಮೇಲೆ ಪ್ರಶ್ನೆಗಳು ಬರುವಂತ ಸಾಧ್ಯತೆ ಕೆಲವು ಬಂದಿದಾವೆ ಆಲ್ರೆಡಿ. ಸಮಮಿತಿ ಆಗಿರ್ಬೋದು, ಬಹುಭುಜಾಕೃತಿ ಆಗಿರ್ಬೋದು, ಚತುರ್ಭುಜದ ವಿಧಗಳಾಗಿರ್ಬೋದು. ಚತುರ್ಭುಜದ ವಿಧಗಳದ್ರಾಗ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇದಾವೆ. ಆಯತ, ಚೌಕ, ವರ್ಗ, ಸಮಾಂತರ ಚತುರ್ಭುಜ. ನೀವು ಅನ್ಬೋದು ಒಂದ್ಸರಿ ಎಲ್ಲಾನು ಹೇಳಿಲ್ಲ, ಎಲ್ಲ ನಾನು ಹೇಳ್ದಾನ ಅಷ್ಟೇ, ಬಟ್ ಸ್ಟಾರ್ಟಿಂಗ್ ಏನ್ ನಂಬರ್ ಹಾಕಿದಂದ್ರ ಇವತ್ತನ್ನ ಬಿಡಾಕ್ ಹೋಗ್ಬೇಡ್ರಿ. ಅಂದ್ರೆ ಇವುಗಳ ಮೇಲೆ ಗ್ಯಾರಂಟಿ ಪ್ರಶ್ನೆಗಳು ಬಂದೇ ಬರ್ತಾ ಇದ್ದಾವೆ, ನೆನ್ಪಿಟ್ಟುಕೋರಿ. ಇವುಗಳ ಮೇಲೆ ನಾನು ಸ್ಟಾರ್ಟಿಂಗ್ ಏನ್ ಕೊಡ್ತಾ ಹೋಗಿದಲ್ಲ, ಅವು ಡೈರೆಕ್ಟ್ ಆಗಿ ಸ್ಟಾರ್ಟಿಂಗ್ ಬರ್ತಕ್ಕಂತ ಅಂಶಗಳು ಅಂತ ಕರಿತಾ ಇದ್ದಾವೆ, ನೆನ್ಪಿಟ್ಟುಕೋರಿ. Clear? Yes, that is the most important ಇದೆ, ತಾವು ಇದನ್ನ ಗಮನಿಸಬೇಕಾಗ್ತೈತಿ. ಇದ್ರ ಮೇಲಿಂದ ನಿಮ್ದೇನಾಗ್ತೈತಿ ಅಂದ್ರೆ ಆ, ಆರಾಮಾಗಿ ಉಳಿತಾ ಇದೆ. ಇನ್ನು ಇದ್ರ ಜೊತೆಗೆ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಕೆಲವೊಂದು ಕಾನ್ಸೆಪ್ಟ್ಗಳಿದಾವೆ. ಬೋಧನಾ ಗುರಿಗಳಾಗಿರ್ಬೋದು, ವಿಜ್ಞ ಗಣಿತದ ಸ್ವರೂಪ ಆಗಿರ್ಬೋದು, ಗಣಿತದ ತತ್ವಗಳು, ಗಣಿತದ ಪಠ್ಯಕ್ರಮ, ಗಣಿತದ ಶಿಕ್ಷಕ, ಗಣಿತದ ಉದ್ದೇಶಗಳಾಗಿರ್ಬೋದು ಅಥವಾ ಗುರಿಗಳಾಗಿರ್ಬೋದು, ಹೌದಾ? ಸೊ ಇದ್ರ ಮೇಲೆ ಕಾನ್ಸೆಪ್ಟ್ ಮೇಲೆ ಪ್ರಶ್ನೆಗಳು ಬರ್ತಾ ಇದಾವೆ ಕಲಿಕೋಪಕರಣಗಳ ಮೇಲೆ, ರೈಟ್? ಸೊ ಇವು ಪ್ರಮುಖವಾಗಿರ್ತಕ್ಕಂಥ ಅಂಶ, ಇವುಗಳನ್ನ ಮಿಸ್ ಮಾಡ್ಕೊಂಡು ಹೋಗ್ಬೇಡಿ ಅಂತ ಹೇಳ್ತಾ, ಎಸ್ ಸ್ನೇಹಿತರೆ, ಮತ್ತೆ ಮುಂದಿನ ಭಾಗದಲ್ಲಿ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತ ಇಂಪಾರ್ಟೆಂಟ್ ಟಾಪಿಕ್ ಅನ್ನ ಚರ್ಚೆ ಮಾಡೋಣ. ಇಷ್ಟು ನೀವು ಕವರ್ ಮಾಡಿದ್ರೆ, ದಿನ ಒಂದೊಂದು ಟಾಪಿಕ್ ಕವರ್ ಮಾಡಿದ್ರೆ ಮುಗೀತು, T E T clear, no problem. ಇದರಲ್ಲಿ ಕನ್ಫ್ಯೂಷನ್ ಕ್ವಶನ್ಸ್ ಗಳನ್ನ ಮಾತ್ರ ನೋಡಬೇಕು, ಎಲ್ಲ ನೋಡಂಗಿಲ್ಲ, ಎಲ್ಲ ಡೀಟೇಲ್ ಆಗಿ ಓದುವಂತ ಅವಶ್ಯಕತೆ ಇಲ್ಲ. There is no time. ಅಂದ್ರೆ ಇಂಪಾರ್ಟೆಂಟ್ ನಿಮ್ಗೆ ಯಾವ್ದು ಕನ್ಫ್ಯೂಷನ್ ಇದೆ, ಯಾವ್ದು ಇಂಪಾರ್ಟೆಂಟ್ ಇದೆ ಅದನ್ನ ನೋಟ್ ಮಾಡ್ಕೋಬೇಕು, ಬಿಡಿಸ್ಬೇಕು, ನೆನ್ಪಿಟ್ಕೊರಿ. ಈ ಒಂದು ಟಾಪಿಕ್ಗಳು ಕಂಪಲ್ಸರಿ ನೀವು ಮಾಡ್ಲೇಬೇಕಾಗಿರ್ತಕ್ಕಂಥ ಟಾಪಿಕ್ಗಳಿದಾವೆ, ನೆನ್ಪಿಟ್ಕೊರಿ. ಓಕೆ, ಸೊ ನಾಳೆ ನಾಳೆ ಇನ್ನು ಎರಡು ದಿನದಲ್ಲಿ ವಿಶೇಷವಾಗಿ ನಮ್ದೊಂದು ಪುಸ್ತಕ ಬರ್ತಾ ಇದೆ ಸ್ನೇಹಿತರೆ, ಸೂಪರ್ ಟಿ ಇ ಟಿ ಅಂತಂದ ಸೂಪರ್ ಟಿ ಇ ಟಿ ಅನ್ನುವಂಥ ಪುಸ್ತಕ ಬರ್ತಾ ಇದೆ. ವೆರಿ ಇಂಟ್ರೆಸ್ಟಿಂಗ್. ಗಣಿತದ ಸುಮಾರು ಮಾಡೆಲ್ ಕ್ವಶನ್ ಪೇಪರ್ಗಳಿದಾವೆ. ಗಣಿತದ ಮಾಡೆಲ್ ಕ್ವಶನ್ ಪೇಪರ್ ಜೊತೆಗೆ ವಿಜ್ಞಾನದ ಮಾಡೆಲ್ ಕ್ವಶನ್ ಪೇಪರ್ಗಳು, ಬೋಧನಾಶಾಸ್ತ್ರದ ಪ್ರಶ್ನೆಗಳು, ಜೊತೆಗೆ ಈಗಾಗಲೇ ಇಲಾಖೆ ನಡೆಸಿದಂತಹ ಪ್ರಶ್ನೋತ್ತರಗಳಿದಾವೆ. ಅವುಗಳೆಲ್ಲವನ್ನು ಸಹಿತ ಸರಳವಾಗಿ ವಿಶ್ಲೇಷಣೆ ಮಾಡಿರ್ತಕ್ಕಂಥ ಒಂದು ವೆರಿ ನೈಸ್ ಆಗಿರ್ತಕ್ಕಂಥ ಪುಸ್ತಕ ಎರಡು ದಿನದಲ್ಲಿ ಬರ್ತಾ ಇದೆ. ಸೊ ಯಾರಿಗೆಲ್ಲ ಬೇಕಾಯ್ತಂದ್ರೆ ಸೊ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ telegram link ಅನ್ನ ಕೊಟ್ಟಿರ್ತೇನೆ. ಆ ಟೆಲಿಗ್ರಾಮ್ ಗ್ರೂಪಿಗೆ ಜಾಯಿನ್ ಆಗಿ ಅಲ್ಲಿ ನಿಮ್ಗೆ ಏನಾಗ್ತದೆ ಅಂದ್ರೆ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಸಿಗ್ತೈತೆ ಅಂತ ಹೇಳ್ತಾ, ಸೊ ವಿಡಿಯೋ ಚೆನ್ನಾಗಿದ್ರೆ ಸ್ಟಡಿ ಮಾಡೋದನ್ನ ನಿಲ್ಸಕ್ಕೆ ಹೋಗಬೇಡಿ, ಚೆನ್ನಾಗಿ ಸ್ಟಡಿ ಮಾಡಿ ಅಂತ ಹೇಳ್ತಾ, ಎಸ್, ಒಳ್ಳೆದಾಗಲಿ, ಶುಭ ದಿನ. Thank you ಸ್ನೇಹಿತರೆ, thank you one and all.